ಸರ್ ಸರ್, ಗೌಡ ಬರ್ತಿದ್ದಾರೆ.
ಗೌಡನ? ಯಾವ ಗೌಡ?
ಹೌದು, ಅವರು ಸರ್ ಈ ಊರಿಗೆ ಮುಖಂಡರಾದ ರಾಜೇಗೌಡ.
ಯಾರು? ರಾಜಗೌಡನ?
ಹೌದು.
PC, ಈ ಕುರ್ಚಿಗಳನ್ನು ತೆಗೆದು ಒಳಗಾಕು.
ನಮಸ್ಕಾರ ಹೊಸ ಇನ್ಸ್ಪೆಕ್ಟರ್ಗೆ.
ನಮಸ್ಕಾರ. ತಾವ್ಯಾರಂತ ಗೊತ್ತಾಗಲಿಲ್ಲ.
ಏ ಇನ್ಸ್ಪೆಕ್ಟರ್, ನಾವು ಯಾರೆಂಬುದು ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹುಟ್ಟಿದ ಮಗುವನ್ನು ಹಿಡ್ಕೊಂಡು ಈಗ ಸಾಯ್ತಿರೋ ಮುದಿಯರವರೆಗೆ ಗೊತ್ತು. ಆದರೆ ನೀನು ಅಧಿಕಾರದಲ್ಲಿ ಇದ್ದೀಯೆಂದು ಯಾರು ಅಂತ ಕುಂದ್ರಿಸಿ ಮಾತನಾಡದ ಬಿಟ್ಟು ಎದ್ದು ನಿಲ್ಲದೆ ಮಾತನಾಡ್ತಿದ್ದೀಯಲ್ಲ, ನಿನ್ನ ಟೇಷನ ಕುರ್ಜಿಗಳನ್ನು ಮಾರ್ಕೊಂಡ್ ತಿಂದಿಯೋ ಅಥವಾ ಕಾರ್ಪೊರೇಷನ್ ತೊಟ್ಟಿಯಲ್ಲಿ ಹಾಕಿದೆಯೋ?
ಏ ಕತ್ತೆ! ನೀವು ಬಂದ ತಕ್ಷಣ ನಿಮಗೆ ಸ್ವಾಗತವನ್ನು ಕೋರಿ ಬರಮಾಡಿಕೊಂಡು ಕುರ್ಚಿಯ ಮೇಲೆ ಕುಳಿತುಕೊಂಡು ವಿನಯದಿಂದ ಮಾತನಾಡುವುದಕ್ಕೆ ಇದೇನು ಬಾರೋ ಲಾಡ್ಜೋ ರೆಸ್ಟೋರೆಂಟ್ ಎಂದು ತಿಳಿದುಕೊಂಡಿದ್ದೀಯಾ? ಇದು ಪೊಲೀಸ್ ಸ್ಟೇಷನ್. ಓನ್ಲಿ ಒನ್ ಕೇಳಿದ್ದನ್ನು ಅರಿತುಕೊಂಡು ಉತ್ತರ ಕೊಡಬೇಕು. ಹೇಳು, ಯಾರು ನೀವು?
ಏ inspector, cool down, cool down, cool down. ಏಕೆ ಅರಿಚಿಕೊಂಡು ನರಗಳೆಲ್ಲ ಅರಿತುಕೊಳ್ಳುತ್ತಿದ್ದೀಯಾ?
ಒಂದೇ ಮಾತಿನಲ್ಲಿ ಹೇಳಬೇಕಂದರೆ ಈ ನನ್ನ ತಮ್ಮ ಕರ್ನಾಟಕಕ್ಕೆ ಆತ್ಮ, ನಾನು ಈ ಭಾರತದ ಮಹಾತ್ಮ. ನಾವಿಬ್ಬರು ಕೂಡಿದರೆ ಈ ಪ್ರಪಂಚಕ್ಕೆ ಪರಮಾತ್ಮ ಇದ್ದಾಗೆ.
ಪ್ರಪಂಚಕ್ಕೆ ಪರಮಾತ್ಮ ಲೇಲುಚ್ಚ, ನೀನೇನು ಪ್ರಪಂಚಕ್ಕೆ ಪರಮಾತ್ಮನಾಗಲು? ರಾವಣ ರಾಜ ಹೋಗಿ ರಾಮ್ ರಾಜವಾಗಲಿ ಎಂದು ಕನಸು ಕಂಡ ಮಹಾತ್ಮ ಗಾಂಧೀಜಿ ವಂಶದವನ ಅಥವಾ ಬ್ರಿಟಿಷರನ್ನು ಒತ್ತು ಓಡಿಸುವುದಕ್ಕೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಆ ಸುಭಾಷ್ ಚಂದ್ರ ಬೋಸ್ ವಂಶದವನ?
ಏ ಕಾಕೆ, ಅವರು ಊರಿಗೆ ಹತ್ತು ಕಣ್ಣು ಕಳಕ ಹಂಬಲ ಅವ್ರಿಗೆ ಯಾಕ ಬೇಕಾಗಿತ್ತು? ಅವರು ಹೋರಾಡದಿದ್ದರೆ ನಮ್ಮ ದೇಶ ನಮ್ಗೆ ಸಿಗುತ್ತಿರ್ಲಿಲ್ಲವೇ?
ಲೇ ಅವಾಗೆ ನಿಲ್ಲಿಸಲೇ ನಿನ್ನ ವೇದಾಂತ ಮಾತುಗಳನ್ನು. ಬೆಳೆಯುವ ಸಿರಿ ಮೊಳಕೆ ಎನ್ನುವಾಗೆ ಮುಂದಿನ ಯುವ ಪೀಳಿಗೆಯಾದರೂ ಸುಖದಿಂದ ಇರಲಿ ಎಂದು ಸ್ವಾರ್ಥವನ್ನು ಬಯಸದೆ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಬಿಕ್ಕಟ್ಟಿನಲ್ಲಿ ಇದ್ದ ಭಾರತೀಯರನ್ನು ರಕ್ಷೆ ಮಾಡೋದಕ್ಕೋಸ್ಕರ ಹಲವಾರು ಕಠಿಣ ಶಿಕ್ಷೆಯನ್ನು ಅನುಭವಿಸಿ ಕೊನೆಗೊಂದು ದಿನ ರೊಚ್ಚಿಗೆದ್ದು ಪರಕ್ರಿಯರಿಗೆ ಪರದಾಟವನ್ನು ಹಚ್ಚಿ ಸತ್ಯ ನ್ಯಾಯ ನೀತಿಗಳ ಮಧ್ಯೆ ದೇಶವನ್ನು ಮರಳಿ ಪಡೆದು ನಾವೆಲ್ಲ ಒಂದೇ ವಂದೇ ಮಾತರಂ ಜಯ ಘೋಷಣೆ ಮಾಡಿದ ಆ ಮಹಾತ್ಮನಿಗೆ ಅವರು ಇವರು ಎಂದು ಮಾತನಾಡ್ತಿದ್ಯಲ್ಲ, ನಿನ್ನ ಕೈಗೆ ಬೇಡಿ ಹಾಕಿ ಗಾಡಿ ಬಿದ್ದು ಕಾಚನ್ನು ಲೂಸ್ ಮಾಡ.
ಏ ಇನ್ಸ್ಪೆಕ್ಟರ್, ನಾನು ಈ ಊರ ಗೌಡನೆಂಬುದನ್ನು ಹರಗದೆ ಮಿತಿ ಮೀರಿ ಮಾತನಾಡ್ತಿದೆಯಲ್ಲ, ಈ ಊರಿಗೆ ಪೊಲೀಸ್ ಸ್ಟೇಷನ್ ಆಗಬೇಕಾದರೆ ಅದು ನನ್ನ ಒಪ್ಪಂದದ ಮೇರೆಗೆ ಆದಾಗೆ. ಅಂದಾಗ ನನಗೆ ಎದುರಾಗಿ ನಮ್ಮವರೆಲ್ಲ ಅರೆಸ್ಟ್ ಮಾಡಲು ಪ್ರಯತ್ನ ಪಟ್ಟರೆ ಸುಟ್ಟು ಹೋಗುವುದು ಈ ನಿನ್ನ ಖಾಕಿಗೆ ಸಮೇತ ಈ ನಿನ್ನ ದೇಹ.
ಏ ಚಿಲ್ಲ ಮತ್ಕುತ್ತೆ, ಕಾಕಿ ಹಾಕಿದವರು ಎಂದಾದರೂ ಸಾವಿಗೆ ಹೆದರಬಹುದೇ?
ಪ್ರಾಣ ಹೋದರೂ ಚಿಂತಿಲ್ಲ, ಖಾಕಿಗೆ ಮಾತ್ರ ಕಳಂಕ ತರುವುದಿಲ್ಲ. ಒಂದು ಪ್ರಮಾಣದ ಭಕ್ತಳಿಗೆ ನೆತ್ತಿಯ ಮೇಲೆ ಹೊತ್ತುಕೊಂಡು ನಾನು ನಿಮ್ಮಂತವರ ಎದುರಿಕೆಗೆ ಬೆದರಬೋದೆ? ಏ, ಬಾಯಿ ಮುಚ್ಚಿಕೊಂಡು ಬಂದ ವಿಷಯನು ಬಿಚ್ಚಿ ಹೇಳು.
ಅಧಿಕಾರದ ಅದರದ ನೀತಿಯನ್ನು ಮಾಯಿಗೆ ಬಂದಂತ ಮಾತನಾಡಿದರೆ ನಿನ್ನ ಬಾಯಿಯೊಳಗಿನೆಲ್ಲ 32 ಉಳ್ಳ ಉಚ್ಚತನಾವನ. ಇದುವರೆಗೆ ಈ ರಾಜೇಗೌಡನಂದ್ರೆ ಯಾವ ಪೊಲೀಸ್ ನಾಯಿ ತಲೆ ಹಾಕಿ ಅಲ್ಲ, ಕಣ್ಣು ವಯಸ್ಸ ನೋಡಲಿಲ್ಲ. ಅಂಥದ್ರಲ್ಲಿ ನೀನು ನಮ್ಮ ಬಾಡಿ ಗಾರ್ಡನನ್ನು ಅರೆಸ್ಟ್ ಮಾಡಿ ನಮ್ಮನ್ನೇ ಸ್ಟೇಷನ್ಗೆ ಕರೆಸಿ ಅವಮಾನ ಪಡಿಸಿದೆಯಲ್ಲ. ಇನ್ನ ಕೆಲವೇ ಕೆಲವು ದಿನದಲ್ಲಿ ನಿನ್ನ ಕಾಗೆ ಸಹಿತ ಕತ್ತರಿಸಕಲಿಲ್ಲ. ನಮ್ಮ ಹೆಸರು ರಾಜಬಲರಾಮನಲ್ಲ.
ಲೇ ಇನ್ಸ್ಪೆಕ್ಟರ್, ಭುಜದ ಮೇಲೆ ಸ್ಟಾರ್ ಇದೆ ಎಂದು ಗರಿಬಿಚ್ಚಿ ನವಿಲಿನಂತೆ ಕುಣಿದರೆ ನಾಳೆ ಆ ಪ್ರಚಂಡನನ್ನು ನಾಳೆ ಆ ಪೊಲೀಸ್ ಸ್ಟೇಷನ್ಗೆ ಪ್ರವೇಶ ಮಾಡಿ ಆ ಪ್ರಚಂಡನನ್ನು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿಸಿ ನಿನ್ನನ್ನು ಈ ಲೋಕದಿಂದ ಜಾಗ ಖಾಲಿ ಮಾಡಲಿಲ್ಲ ಅಂದರೆ ನನ್ನ ಹೆಸರು ರಾಜಗೌಡನೇ ಅಲ್ಲ. ಏ ಇನ್ಸ್ಪೆಕ್ಟರ್, ಬರ್ತೇನೆ, ಮೈಂಡ್ it.
Sir, ಅವ್ರಿಗೆ ಯಾಕೆ ಅದ್ರಿಕೊಂಡ್ರಿ?
ಏ, ಮುಚ್ಚು ಬಾಯನ್ನು. ಮೈ ಮೇಲೆ ಕಾಕಿ ಹಾಕಿಕೊಂಡು ಈ ರೀತಿ ಭೀತಿಯಿಂದ ಮಾತನಾಡುತ್ತಿದೆಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ಲವೇ? ಪ್ರಾಣದ ಮೇಲೆ ಎದುರಿಕಿರೋನು, ಸಂಸಾರದ ಮೇಲೆ ಮೋಹ ಇರೋನು ಯಾವತ್ತೂ ಈ ಬಟ್ಟೆಯನ್ನು ಹಾಕಬಾರದು. ಹೋಗು, ಅವನಿಗೆ ಕರಳಿಗಾಗೋಷ್ಟು ಊಟ ಕೊಟ್ಟು ಸ್ಟೇಷನ್ನಲ್ಲಿರು. ನಾನು ಸರ್ಕಲ್ಗೆ ಹೋಗಿ ಬರುತ್ತೇನೆ.